ನಮಸ್ಕಾರ ಟಿವಿಗೆ ಸ್ವಾಗತ ಪಾಲ್ ಭೇಟಿಯಾದ ಯತ್ನಾಳ್ ಟೀಮ್ ಏನೆಲ್ಲ ಚರ್ಚೆ ಆಯ್ತು ಬಸಗೌಡ ಪಾಟೀಲ್ ಯತ್ನಾಳ್ ಅವರು ಹಾಗೂ ಅವರ ತಂಡ ಜಂಟಿ ಸಂಸದೀಯ ಸಮಿತಿ ಅಧ್ಯಕ್ಷ ಜಗದಾಂಬಿಕಾ ಪಾಲ್ ಅವರನ್ನ ಭೇಟಿ ಮಾಡಿದೆ ನವದೆಹಲಿಯಲ್ಲಿಂದು ಯತ್ನಾಳ್ ತಂಡ ದಾಂಬಿಕಾ ಪಾಲ್ ಅವರನ್ನ ಭೇಟಿಯಾಗಿ ವಕ್ಫ್ ವಿಭಾಗದ ವರದಿಯನ್ನ ಸಲ್ಲಿಸಿತು ಸಭೆ ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಅರವಿಂದ ನಿಂಬಾವಳಿ ವಕ್ಫ್ ಜೆಪಿಸಿ ಅಧ್ಯಕ್ಷ ಜಗದಾಂಬಿಕಾ ಪಾಲ್ ಭೇಟಿಯಾಗಿದ್ದು ಸುಮಾರು ಹೊತ್ತು ನಮ್ಮ ತಂಡದ ಜೊತೆ ಚರ್ಚೆ ಮಾಡಿದ್ದಾರೆ ವಿಜಯಪುರದಲ್ಲಿ ಯತ್ನಾಳ್ ಹೋರಾಟ ಸ್ಥಳಕ್ಕೆ ಪಾಲ್ ಬಂದಿದ್ರು ಪಾಲ್ ಸಲಹೆ ಮೇರೆಗೆ ಪ್ರವಾಸ ಮಾಡಿದೆವು ರಾಜ್ಯದ ಏಳು ಜಿಲ್ಲೆಗಳಲ್ಲಿ ನಮ್ಮ ತಂಡ ಪ್ರವಾಸ ಮಾಡಿದೆ ಪ್ರವಾಸದ ವರದಿಯನ್ನ ಈಗ ಅಧ್ಯಕ್ಷರ ಗಮನಕ್ಕೆ ತಂದಿದೆ ಕೇಸ್ ಟು ಕೇಸ್ ವರದಿಯನ್ನು ಸಿದ್ಧಪಡಿಸಿ ಸಲಹೆಯನ್ನು ನೀಡಿದ್ದಾರೆ ನಾವು ಅಧಿಕಾರಿಗಳಿಗೆ ನಾಳೆ ಸಂಪೂರ್ಣ ವರದಿ ಸಲ್ಲಿಸುತ್ತೇವೆ ರೈತರು ಮಠಾಧೀಶರಿಗೆ ಮಾತು ಕೊಟ್ಟಂತಹ ವರದಿ ಕೊಟ್ಟಿದ್ದೇವೆ ಎಂದು ಸ್ಪಷ್ಟಪಡಿಸಿದರು

इसमें जो होगा घर ऑलरेडी मीडिया से बोल चंपेला मट आरेखिस्टिंग है बिल नाउडे नाउ और बोलिस्टिक है और वो मेकलाइन सब ज़्यादा मच बैठते हैं नाउ जिसे डॉक्टर डॉक्टर इंस्टिट्यूट सेंटर ऑफ डॉक्टरी लेडीज यार जस्ट स्पेशली योगी नेता if you can to it in that way, what I am doing, I will take a note way, the PCD made me do And I can assure you, I can promise whatever the campus may have been done, belongs to the either any private property owner, and it is in their deed also.